ನಮಸ್ಕಾರ. ಬಾಲಿಯ ನಾಲ್ಕನೇ ದಿನದ ಪ್ರವಾಸದಲ್ಲಿ Baruna water sports, Delunga sari, ಹಾಗೆ ನಮ್ಮ ಮಲೆನಾಡಿನ ಹೆಣ್ಣು ಮಕ್ಕಳು ಎಷ್ಟು ಧೈರ್ಯದಿಂದ ಹಾವನ್ನು ಕುತ್ತಿಗೆಗೆ ಹಾಕ್ಕೊಂಡಿದ್ದಾರೆ ಅಂತ ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಫೋರ್ತ್ ಡೇ ಬೇಗ ಹೊರಡಬೇಕು ಅಂತ ಹೇಳಿದ್ದಾರೆ manager. Hi hi hi. Fourth day ಎಲ್ಲ ಬೇಗ ರೆಡಿ ಆಗಿಬಿಟ್ಟಿದ್ರಿ. ಇವತ್ತು ಫೋಟೋ ಏನೂ ಇಲ್ಲ, ಯಾಕೆ ಬೇಜಾರಾಯ್ತಾ ಫೋಟೋ? ಓ ಹೌದು.
Right now, first of all, I would like to ask you, नाश्ता हो गया?
ಹೋಗಯ್ಯ.
Okay, आपको खाना कैसा लगा होटल में? Okay, right. Uh, yeah, most activity, activity for us.
ಬನುವಾ harbour
Yeah, center of the water activity for for our group.
ನೋಡಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ವಾಟರ್ ಗೇಮ್ಸ್ ಆಡೋಕೆ ಹೋಗ್ತಾ ಇದ್ದೀವಿ.
Ashwin. Ashwin. So good morning, ladies and gentlemen. Good morning, my mom, my dad. Uncle, auntie. Only banana boat. Banana boat, you can six people, you can one banana. Ah, Yep. Banana, not ten. Yeah, just normal only. Ah. Yeah. And then maybe more activity, extra your charge. Ah. This one for you more better. This one, the glass bottom boat, you go to turtle.
ಆಯ್ತು, ಅವರೇ ಪೇ ಮಾಡ್ತಾರಂತಲ್ಲ ಹೇಳಾಯ್ತು. ಆಯ್ತು, ನಾವು ನಿಮ್ಮ ಜೊತೆ ಬರ್ತೀವಿ. ಫೋರ್ ಲ್ಯಾಕ್ ಅವ್ರು ಹೇಳ್ತಿದ್ದಾರೆ, ಸ್ವಲ್ಪ ಕಡಿಮೆ ಮಾಡಿ ದುಡ್ಡು ಅಂತ. ಎಲ್ಲ ಆಟಕ್ಕೆ ಸೇರಿ ನಾಲ್ಕು ಲಕ್ಷ ಅಂತ.
ಆಹಾ, ಅದು ಒಂದ್ ಒಂದಕ್ಕಮ್ಮ, ಟರ್ಟಲ್ ಒಂದಕ್ಕೆ ನಾಲ್ಕು.
ನಾಲ್ಕು ಲಕ್ಷ ಅಂತ ಹೇಳ್ಬೇಡಿ, ಎರಡು ಸಾವಿರದ ಆರುನೂರು ಅಂತ ಹೇಳಿ.
ಶಕುಂತಲ.
ಆ? ಹಂಗೆ ಹೇಳಿ. ಆ?
ರುಪೀಸಲ್ಲಿ.
ಒಬ್ರಿಗೆ ಎಷ್ಟು?
ರುಪೀಸಲ್ಲಿ ಒಬ್ಬರಿಗೆ, ಇಬ್ಬರಿಗೆ ಮೂರು ಸಾವಿರ.
Okay, okay.
ಒಂದೂವರೆ ಸಾವಿರ ಪರ್ ಹೆಡ್.
ಇಲ್ಲಿ ಇಲ್ಲಿ ಕರೆನ್ಸಿ ಪ್ರಕಾರ ಟೂ ಅಂಡ್ ಹಾಫ್ ಲ್ಯಾಕ್.
ಇಲ್ಲಿ ಬಿಡಿ, ಏನು ಕರೆನ್ಸಿ? ಹಾಂ, ಓಕೆ ಓಕೆ. ಹ್ಞೂ, ನೋಡಿ ಎಲ್ಲ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಐವತ್ತು ಸಾವಿರ ಸಾವಿರ. The best. ಹೋಗಿ ಹೋಗಿ ನೋಡಿ, ಹೊರಟ್ರು.
One, two,
Three.
Four, five, six, seven, eight, nine.
All the best, happy journey. Full ಧೈರ್ಯ. ಬನ್ನಿ, ಯಾರು ಬೇಕಾದ್ರು ನನ್ನ ಜೊತೆ. ನೋಡಿ, ಎಷ್ಟು ಜನ ಒಂದು ಬ್ಯಾಚ್, ಹತ್ತು ಜನದ.
ಪೂರ್ಣಿಮಾ.
No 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 no. ಓ, ಹೆಲಿಕಾಪ್ಟ್ರು.
ಫೋಟೋ
ಕೆಳಗಡೆನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ತೇಜಿ.
ಸಮುದ್ರದೊಳಗೆ ನೋಡಕ್ಕಾಗತ್ತ?
ನೋಡಿ, ಅದು ಬನಾನ.
And white zebra zebra
ಹೌದಾ? parasailing.
ಕಾಣುತ್ತೆ ಎಲ್ಲ ಸುಳ್ಳಾಡೆ ಅದು.
ಇನ್ನು ಡೀಪ್ ಹೋಗ್ತಾ ಇದೆ ನೋಡಿ ಈಗ.
ನೋಡಿ, ಬೀಡ್ಸ್.
ವೀಡ್ಸ್ ಕಾಣುತ್ತೆ.
ಚೆನ್ನಾಗಿದೆ.
ನೋಡಿ, ಇಲ್ಲಿ ಬಾಟಮೇ ಕಾಣಿಸ್ತಾ ಇದೆ.
ಸೂಪರ್. ರಾಜಿನೇ ಕರ್ಕೊಂಡೋಗಿದ್ದು ಅಂತಾರೆ.
ಚೆನ್ನಾಗಿ ಕಾಣ್ತದೆ ನೋಡಿ ಅಲ್ಲಿ ಪ್ಲೇನ್ ಅಲ್ಲಿ ಗ್ರೀನ್ ಕಲರ್.
ಹಾ. ಮುಂದೆ ಹೋಗಲು ದೂರ ತೀರವ ಸೇರಲಿ, ಬೀಸು ಗಾಳಿಗೆ ಬೀಳುತ್ತೇಳು, ಅಲೆಯ ಮೇಗಡೆ ಸಾಗಲಿ. ನಮಸ್ಕಾರ. ಡ್ರೈವಿಂಗಿಗೆ ಇನ್ನೊಂದು ಬಾಟಲ್ ಬಂದು ಈಗ ಇದು ಬಿಟ್ಟು ನೆಕ್ಸ್ಟ್ ಗೇರ್ ಗೇರ್ ಬೋಟಿಗೆ.
Welcome to our conservation Kecoa Farm in Delunga Sari. <laughs> Deluang.
ಇದೆ ಆಮೆ ಅಂತ ನಾನು ನೋಡೇ ಇರಲಿಲ್ಲ. ಸಣ್ಣ ಸಣ್ಣ ಆಮೆ ನೋಡಿದ್ದೀನಿ. ಹಾಂ.
Do you speak English?
Kannada ತೋಡ ತೋಡ.
Oh, Tora Tora.
ತಿರಿದು ಚಿಪ್ಪು. ಯಪ್ಪ ಯಪ್ಪ, ನೋಡಿ ಹೆಂಗ್ ತಿನ್ನುತ್ತೆ ತಗೊಳ್ತು ನೋಡಿ.
ನೋಡಿ ಮುಟ್ಟುತ್ತೆ.
ಹಾ, ಹೆಂಗ್ ತಿನ್ನುತ್ತೆ ನೋಡಿ. ಗೋವಿಸ್ತಾ tortoise ಫಾರ್ಮ್, Delunga Sari. ದೊಡ್ಡ ದೊಡ್ಡ ಆಮೆಗಳನ್ನ ನೋಡ್ಬೋದು. ಎಲ್ಲ ಕಡೆನೂ ಅವ್ರದ್ದೇ ಆದ ಒಂದು ದೇವರು. ಇದಕ್ಕೆ ಮೇವು ಹಾಕಬೇಕಾದ್ರೆ ಡೊನೇಟ್ ಮಾಡ್ಬೋದಂತ ಎಲ್ಲ ಸೇರಿ.
ಮೇವು ಹಾಕಕ್ಕೂ ಮೀನುಗಳ ಥರನೇ ಬರುತ್ತೆ. ತೇಜಸ್ವಿ ಹೆಸರು ಇಟ್ಟಾಯ್ತು ಕರಿಯ ಕೆಂಚ ಅಂತ. ಬೆಳ್ಳಿ ಗೂಬೆ ಓತಿಕೇತ ದೊಡ್ಡದು. ಬಾ ಬಾ ಧೈರ್ಯ ಅಂತಿದ್ರಿ. ಆ ಭಯ ಹಾರ ಹಾಕ್ತಿದ್ದಾರೆ. ಅಬ್ಬಾ ಯಬ್ಬಾ, ಎಂತ ಧೈರ್ಯ ಮರ್ರ ನಿಮ್ಗೆ. ನೋಡ್ರಿ, ನನಗ್ ಬಹಳ ಹೆದರಿಕೆ. ಅವ್ರು ಬಿಡಕ್ಕೆ ಮನ್ಸಿಲ್ಲ ಪದ್ಮಾಂಟಿಗೆ. ಬಿಡ ಅನ್ಸೂಯ ಆಂಟಿ, ನೀವು ಬಾಲ ಇಟ್ಕೊಳ್ರಿ, ಬಾಲ ಬಾಲ ಇಟ್ಕೊಳ್ರಿ. ಬಿಡ, ಓಯ್ ಬಿಡ ಅಂತಿದ್ದಾರೆ, ಬಿಡ್ತಿಲ್ಲ ಅವನು. ಪದ್ಮಾಂಟಿ, ನೀವು ಇಷ್ಟ ಆಗ್ಬಿಟ್ಟಿದ್ರೆ ಅವನಿಗೆ, ಅವನಿಗೆ ಇಷ್ಟ ಆಗಿದೆ. ಹಾಕೊಳ್ಳಿ
ಮಂಜುಳ, ನೀವು ಹಾಕಲ್ತೀರಾ?
ಮಂಜುಳಾ, ಮಂಜುಳಾ ನಿಂಗೆ ಚಂದ ಕಾಣುತ್ತೆ ಸರ ಹಾಕ್ತಿ, ಅದು ಅದೇ ಸರ. ಅಬ್ಬಾ, ಏನ್ರಿ ಧೈರ್ಯ ನಿಮ್ಗೆ.
ಇವಾಗ ಇನ್ನೊಂದು
ನಾಗರತ್ನ ನಾಗರತ್ನ, ಶಾಲ್ ಥರ ಹಾಕೊಳ್ಳಿ, ಶಾಲ್ ಥರ ಹಾಕೊಳ್ಳಿ, ಶಾಲ್ ಥರ ಹಾಕೊಳ್ರಿ.
ಶಾಲ್ ತರ
ಈಗ ಉದಯ ಭಾನುವಾರ ಹೋದ್ರು. ಒಬ್ಬ ಆಗಿ ಮಂಜುಳಾ ಅವ್ರು ಹೋಗ್ತಾ ಇದ್ದಾರೆ. ಮಂಜುಳಾ ಅವರಿಗೆ ತುಂಬಾ ಚೆನ್ನಾಗಿ ವೇಲ. ಅಯ್ಯಪ್ಪ, ಇವರೆಲ್ಲ Manjula great, Manjula great, Manjula great, Manjula ತೋರಿಸ್ತಿದ್ದಾರೆ ಎಲ್ರಿಗೂ. ನೋಡಿ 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 ಹಿಂಗೆ. ಈಗ ರಾಜಿಯವರ ರಾಜಿಯವರ ಡ್ರೆಸ್ಸಿಗೆ ಮ್ಯಾಚಿಂಗು. ಓ ಬಡೇ, ಒಂದು ಡ್ಯಾನ್ಸ್ ಮಾಡಿಬಿಡಿ ನೋಡಿ, ಹಾವಿನ ಡ್ಯಾನ್ಸು, ಹಾವಿನ ಡ್ಯಾನ್ಸ್ ನೋಡಿ. ಅಬ್ಬಾ ಅಬ್ಬಾ, ಇವರೇ ಧೈರ್ಯ. ಅಯ್ಯಪ್ಪ, ಒಂದು ಮುತ್ಕೊಡ ಕೇಳಿ ಹಾವಿಗೆ, ಒಂದು ಕಿಸ್ ಕೊಡಿ ಹಾವಿಗೆ. ಇನ್ನು ಹತ್ರ, ಇನ್ನೂ ಹತ್ರ.
ಮಾಡ್ಲಿ ಬಿಡ್ರಿ.
Hello, John. Look here, John. John. It's named John. John. It's named John. John. Ah.
ಅಂದ್ರೆ ಗೊತ್ತಾಗುತ್ತೆ.
Okay.
ಕಣ್ಣು ನೋಡ್ರಿ ಎಷ್ಟು ಚೆನ್ನಾಗಿದೆ ಗೂಬೆ.
Good video. Good video from the Turtle Islands. Okay, it's enough?
Yeah, thank you.
Okay.
John.
Hi, John. John.
ಎಷ್ಟು ಗೊತ್ತಾಗುತ್ತೆ. So cute. Name?
Actually, I want.
ಓ, ವಾಪಸ್ ಹೋಗ್ಬೇಕಲ್ಲ. ಬಾಲೂರು ಹಶ್ವಾಗವ್ರು ಇದ್ರೆ ಏನಾದ್ರು ತಗೊಳ್ಳಿ ಅಂತೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. Thank you. Sweet, ಖಾರ, ಫ್ರೂಟ್ಸು ಎಲ್ಲ ಇಟ್ಟಿದ್ದಾರೆ. ಯಾರು ಬೇಕಾದ್ರೂ ಏನು ತೊಗೊಬೋದು. ಹ್ಞೂ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಸರ್ವಿಸ್ ಕೊಡ್ತಾರೆ, ಕೇರ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಕೇರ್. ನಮ್ಗೆ ತಲೆ ಬಿಸಿನೇ ಇಲ್ಲ. Beach.
Water water sports.
Island island. Banana boat ಅಷ್ಟು ಸ್ವಲ್ಪ ಭಯ ಆಗುತ್ತೆ ನಮ್ಮಂಥವ್ರಿಗೆ, ಆಮೇಲೆ ಏನೋ ಅನಿಸಲ್ಲ. ಅಂದರೆ ಹಿಡ್ಕೊಳ್ಳೋಕ್ಕೆ ಏನೂ ಇರಲ್ಲ, ಒಂದು ಥ್ರೆಡ್ ಥರ ಇರುತ್ತೆ ಗಟ್ಟಿದು ಹಗ್ಗ, ಅದನ್ನ ಇಟ್ಕೊಂಡು ಕುತ್ಕೊಬೇಕಷ್ಟೆ. ಒಂದು ರೌಂಡ್ ಓಡಿಸ್ತಾನೆ. ಆ ಮತ್ತೊಂದು ಬೋಟಿಗೆ ಹಗ್ಗ ಕಟ್ತಾರೆ, ಅಲ್ಲಿ ಡ್ರೈವ್ ಮಾಡ್ತಾರೆ. ಹೊರಡ್ತು ಬನಾನಾ ಬೋಟು.
ಎಲ್ಲ ಪ್ಯಾರಾಚೂಟ್ ರೈಡಿಂಗ್ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇಬ್ಬರಿಬ್ರು ಕುತ್ಕೊಂಡು ಹೋಗೋದು. ನಾನು ಹೋಗಲ್ಲ, ನಂಗೆ ಭಯ. ಭಾಳ ಧೈರ್ಯಸ್ಥರು ಹೋಗ್ತಾ ಇದ್ದಾರೆ. All the best, happy journey. Parasailing ಹೋಗ್ತಾ ಇದ್ದಾರೆ ನಮ್ಮವರು. ಅವ್ರಿಗೆ ಬೋಟ್ ಹತ್ತಾರೆ, ಮಧ್ಯದಲ್ಲಿ ಹೋಗಿ ನಂತರ ಹೋಗ್ತಾರೆ. ತರಾಂತರ ರೈಡಿಂಗು, ಹೆದರಿಕೆ ಇಲ್ಲದೆ ಎಂಜಾಯ್ ಮಾಡೋರಿಗೆ ಸಖತ್ ಮಜಾ. ನಾವು ಹೋಗದೆ ಕೂತ್ಕೊಂಡು ವೀಕ್ಷಣೆ ಮಾಡೋದಲ್ರಿ.
ಅಷ್ಟೇ.
ನಿಮಗೂ ಭಯನಾ?
ನಂಗೆ ಹೆದರಿಕೆ.
ನನಗೂ ಹೆದರಿಕೆ.
ಹೇ ಮೆತ್ತಿಗೆ ಸಾಕು,
ಸ್ಪೀಡ್ ಬೋಟು ಒಬ್ಬ ನಮ್ಮ ಕಡೆಯವ್ರು ಪಿಂಕ್ ಆ್ಯಂಡ್ ಬ್ಲೂ ಇರಬೇಕು.
ಜೋರಾಗಿ ಹೇಳ್ಕೊಂಬರ್ತೀಯ ನೀವು. ಹ್ಮ್
ಅಲ್ಲ, ಒಂದು ವೈಟ್ ಇದೆ ನೋಡಿ, ವೈಟ್ ಬ್ಲೂ ಇಲ್ಲ ನೋಡಿ.
ನೋಡಿ ಕೆಳಗೆ ಬಂತು.
ಆ ಬಂತು ಛತ್ರಿ ಚ ಥರ ನೋಡಿ, ಛತ್ರಿ ಥರ ಕಟ್ತು ನೋಡಿ, ಅದು ಮಡ್ಚ್ಕೊಳ್ತಿದೆ.
ಹ್ಮ್ ಬಿಚ್ಕೊಳತ್ತೆ, ಮುಚ್ಚತ್ತೆ. ಅದು ಬಜ್ಜಿ ಇದುವೇ ನೀಲಿ ಮತ್ತು ಪಿಂಕು, ಇದು ಆರೆಂಜು ನೀಲಿನೂ ಮುಚ್ಕೋತಾ ಇದೆ.
ಹಾಂ, ನೀಲಿ ಪಿಂಕ್ ಹ್ಞೂ ನೋಡಿ, ಮಡ್ಚ್ಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿದೆ. ಬಂದರು, ದಿಬ್ಬಣ ಬಂತು. ಯುದ್ಧ ಮಾಡಿ ಸಕ್ಸಸ್ ಆಗಿರ್ತಲ್ಲ ಹಂಗೆ. ಬನ್ನಿ ಬನ್ನಿ ಬನ್ನಿ, welcome.
Welcome to all.
ಆರ್ತಿ ಥರದ ನಾನು ಹೆದರೇ ಬರಲಿಲ್ಲ. ಫಸ್ಟ್ ಎಕ್ಸ್ಪೀರಿಯನ್ಸ್ ನಿಮ್ದು ಏನಾಯ್ತಾ?
ಹೆದರಿಕೆ ಭಯ ಏನೂ ಇಲ್ಲ.
ಹಾಂ
ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಫೀಟ್ ತನಕ ಮೇಲೆ ತಗೊಂಡು ಹೋದ ಅನ್ಸುತ್ತೆ.
ಹಾಂ, ಎಷ್ಟು ನಿಮಿಷ?
ಚೆನ್ನಾಗಿದೆ. ಮೂರು ಮೂರಿಂದ ಮೂರುವರೆ ನಿಮಿಷ ಅಷ್ಟೇನೆ.
ಹಾಂ ಹಾಂ,
ಬಟ್ ಚೆನ್ನಾಗಿದೆ ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ಆಗಲೇ ಕೆಳಗಡೆ ಬಂದು ಲ್ಯಾಂಡ್ ಆಗೋಗಿದೆ.
ಆಯಾ
ನಮಗೆ ಸ್ವಲ್ಪ ಜಾಸ್ತಿ ಸಿಕ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹೌದಾ? ಅದೇನು ಒಬ್ಬೊಬ್ರಿಗೆ ಒಂದೊಂಥರನಾ?
ಒಂದೊಂದ್ಸರಿ ಒಂದೊಂದು ರೌಂಡ್ ಹಂಗೆ ಮಾಡ್ತಾನೆ.
ಹಾಂ, ಇದು ಫಸ್ಟ್ ಟೈಮಾ ಎಕ್ಸ್ಪೀರಿಯನ್ಸಾ?
ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್.
ಚೆನ್ನಾಗಿತ್ತು. ಮಂಜುಳಂಗೂ ಅಷ್ಟೇ.
ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್.
ಓ, ವೆರಿ ನೈಸ್. ಹಾಗಾರೆ ನಿಮ್ಮದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಹೇಳಿ. ನಾನು ಇದು ಮೊದಲೇ ಸತಿ ಪ್ಯಾರಾಸೈಲಿಂಗ್ ಹೋಗ್ತಾ ಇದ್ದಿದ್ದು.
ಆದರೆ ಒಂದು ಬೇಜಾರು, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಲಿಲ್ಲಲ್ಲ.
ಮನೆಯವರಿಗೆ ಸ್ವಲ್ಪ ಧೈರ್ಯ ಇದ್ದಿದ್ರೆ ಕರ್ಕೊಂಡು ಹೋಗೋದಿತ್ತು.
ನೀವು ಧೈರ್ಯ ತುಂಬಿಸ್ಬೇಕಿತ್ತು.
ನೀರು, ಅವ್ರಿಗೆ ನೀರಂದ್ರೆ ಭಯ ನಿಮ್ಮ ಥರನೇ.
ಎಷ್ಟು ನಿಮಿಷ ಕರ್ಕೊಂಡೋದ್ರು ನಿಮ್ಮನ್ನ?
ನಮ್ಮನ್ನ ಒಂದು ಮೂರು ಮೂರುವರೆ ನಿಮಿಷ ಕರ್ಕೊಂಡು ಹೋಗಿದ್ರು.
ಅಷ್ಟೇ. ಹಾಂ
ಬಟ್ ಫಸ್ಟ್ ಟೈಮು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹಾಂ, ಹೆದರಿಕೆ ಆಗಲಿಲ್ಲ.
ಇನ್ನೂ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇದ್ದಿದ್ರೆ ಇನ್ನೂ ಎಂಜಾಯ್ ಮಾಡ್ಬೋದಿತ್ತು.
ಎಷ್ಟು ಎತ್ತರ ಹೋಗಿ ಬಂದ್ರ?
ಹಾಂ, ಅದೇ ಅದೇ.
ಎಷ್ಟು ಎತ್ತರ?
ಇನ್ನೊಂದು ಸತಿ ಟ್ರೈ ಮಾಡ್ಬೋದು.
ಎಷ್ಟು ಎತ್ತರ ಕರ್ಕೊಂಡೋದ್ರು?
ಹಾಂ, ಎಷ್ಟು ಎತ್ತರ ಅಂದರೆ ಸುಮಾರು ಒಂದು ಹಂಡ್ರೆಡ್ ಫೀಟ್ ಹತ್ರ ಹೋಗಿರ್ಬೋದು.
ಎಷ್ಟು ಎತ್ತರ? ಅಂದರೆ ನಿಧಾನ ಮೇಲೆ ಹೋಗ್ತೀರಿ, ಸಡನ್ನಾಗೆ ಇಳಿಬೇಕಾದ್ರೆ?
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಮೇಲೆ ಹೋಗುತ್ತೆ ಹೋಗುತ್ತೆ ಸ್ವಲ್ಪ ಇಳಿಬೇಕಾದ್ರೂ ಒಂದು ಸತಿ ನಿಧಾನಕ್ಕೆ ಕರ್ಕೊಂಡ್ಬರ್ತಾನೆ.
Happy man, bye. ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಡಿಯೋ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.